ಲೇ, ಮದುವೆ ಮನೆಗಳಲ್ಲಿ ತಾಳಿನ ಹೆಣ್ಣಿಗೆ ಯಾಕೆ ಕಟ್ತಾರೆ? ನಿನ್ಗೇನಾದ್ರೂ ಗೊತ್ತಾ?
ಗೊತ್ತು.
ಯಾಕೆ ಹೇಳು?
ಆ ನಿಮಗ್ ಕಟ್ಟಿದ್ರೆ ನೀವು ಮಾರ್ಕೊಂಡ್ ತಿಂತೀರಲ್ಲ, ಅದಕ್ಕೆ.
ಹಲೋ.
ಹಾ ಬೇಬಿ, ಹೇಳು.
ನೀ ಇಷ್ಟ್ ಕ್ಯೂಟ್ ಅದಿ, ಮುಖಕ್ಕೆ ಏನ್ ಹಸ್ತಿ?
ಭಾಳೇನಿಲ್ಲ, Fair and Lovely powder, B B cream, eyeliner, ಕಾಡ್ಗಿ, lipstick, nail polish, hair colour.
Baby, ನೀ ಮೊದಲ ಸಿಗರೇಟ್ ಸೇದಿದ್ರ, ದಾರು ಕುಡುದ್ರ ಬೈತಿದ್ದಿ, ಈಗ್ಯಾಕ್ ಬೈಯುದ್ ಬಿಟ್ಟಿ?
ಹೇ ಇಲ್ಲ, ನಿನ್ನೆ ಎಲ್ ಐ ಸಿ ಏಜೆಂಟ್ ನನಗ ಅದ್ರದ್ದು ಫಾಯ್ದೆ ಹೇಳೋಗ್ಯಾನ.
ಇಲ್ಲ, ಎಲ್ಲರೇ ಹೊರಗೆ ಹೋಗೋ ಮುಂದಾಗ ಫಸ್ಟೇ ಹೇಳಿರ್ತೀವಿ, ಐದು ನಿಮಿಷ ನಾ ತಯಾರಾಗಿ ಬರ್ತೀವಿ ರೀ ಅಂತ. ಅರ್ಧ ತಾಸಿಗೆ ಬಂದು ಕೇಳೋದೇನು ಅವಶ್ಯಕತೆ ಅದ ಇವರಿಗೆ? ಆಗ್ಯದಿಲ್ಲ ಆಗ್ಯದಿಲ್ಲತ್ತ ಕೂಡ್ಬೇಕಪ್ಪ ಹೊರಗೆ.
ಕಿಚನಿಗ್ ಮೊದ್ಲು ಸಿಸಿಟಿವಿ ಹಾಕಿಸ್ತೀಯೋ ಇಲ್ವೋ?
ಏನಾಯ್ತು?
ಸ್ಟವ್ ಮೇಲೆ ಹಾಲ್ನ ಲೋ ಫ್ಲೇಮ್ ಅಲ್ಲಿ ಇಟ್ಟು ಹೋದ್ರೆ ಯಾವಳೋ ನರಿ ಜಾತಿ ಗುರ್ತೋಳು ಹೈ ಫ್ಲೇಮ್ ಮಾಡಿದಾಳೆ. ಪಾತ್ರೆಲಿರೋ ಹಾಲ್ ಚೆಲ್ಲೋಗಿರೋ ತರ ಅವ್ರ ಬಾಡಿಲಿರೋ ರಕ್ತ ಹಂಗೆ ಚೆಲ್ಲೋಗ್ಲಿ.
ಏಯ್, ಬೇಗ ಕಾಯ್ಲಿ ಅಂತ ನಾನೇ ಕಣೆ ಉರಿ ಇಕ್ಕಿದ್ದು.
ನೀವಾ?
ಹ್ಮ್, ಶಾಪನ ಒಂಚೂರು ಸಾಫ್ಟ್ ಆಗಿ ಹಾಕ್ಬೇಕು ತಾನೆ.
ಸಾರಿ.
ರೀ.
ಏನೇ?
ನಮ್ಮಪ್ಪ ನನಗೆ ಎಂಥೆಂತ ಗಂಡುಗಳೆಲ್ಲ ತೋರ್ಸಿದ್ರು.
ಹೌದಾ?
ಅವ್ರನ್ನೆಲ್ಲಾ ಬಿಟ್ಟು ನಿಮ್ಮನ್ನೇ ಯಾಕೆ ನಾನು ಲವ್ ಮಾಡಿ ಮದ್ವೆ ಆದ ಗೊತ್ತಾ?
ಯಾಕೆ?
ಕರ್ಮ ರೀ, ನನ್ ಕರ್ಮ.